ನೋಡಿ ಸರ್, ಹೊರಗಡೆ ಬ್ಲ್ಯಾಕ್ ಇರಬೇಕು, ಒಳಗಡೆ ವೈಟ್ ಇದ್ರೆ ಫೇಕ್ ಸರ್. ನೋಡಿ, ಇದು ಯಾರು ತೋರಿಸಲ್ಲ ಸರ್ ಇದು. ನೋಡಿ, ಸೆವೆನ್ ಎಮ್ ಎಮ್ ತೋರಿಸ್ತೀನಿ ನೋಡಿ ನಿಮಗೆ. Kaveri Gems Bangalore, Mahalakshmi Layout metro station ಪಕ್ಕ ಸರ್ ಇರೋದು. ಇಲ್ಲಿ ಸೌತ್ ಇಂಡಿಯನ್ ಫೇಮಸ್ ಕರಂಗುಲಿ ಮಾಲಾ ಅಲವ ಅವೈಲೇಬಲ್ ಇದೆ sir. Six M M, seven M M, eight M M, ten M M. ನಾವು ಈ ಕಂಬೋ ಪ್ಯಾಕ್ ಕೊಡ್ತಾ ಇದೀವಿ ಸರ್. ಈ ವಾರ ಒಂದು ಕಂಬೋ ಪ್ಯಾಕ್ ಕೊಡ್ತಾ ಇದ್ದೀವಿ. ಒಂದು lab certificate hundred percent natural ಇದೆ ಅಂತ, ಒಂದು ಮಾಲಾ ಸರ್, ಒಂದು ಬ್ರಾಸ್ಲೆಟ್, ಇದು ಎಲ್ಲ ಸೇರಿ combo pack offer with home delivery, free delivery sir. All of all over in Karnataka, all over India free delivery. Eight fifty ರುಪೀಸ್ಗೆ, ಎಂಟುನೂರ ಐವತ್ತು ರೂಪಾಯಿಗೆ ಫ್ರೀ ಡೆಲಿವರಿ ಕೊಡ್ತಾ ಇದೀವಿ ಸರ್. ಓನ್ಲಿ ಬ್ರಾಸ್ಲೆಟ್ ಬೇಕಾ? Three hundred rupees sir. Only three hundred ರುಪೀಸ್ಗೆ bracelet ಕೊಡ್ತಾ ಇದೀವಿ ಸರ್. ಇದು ಒನ್ ಆಫ್ the ಕಸ್ಟಮರ್ಸ್ಗೆ ಮಾಡಿದ್ದೀವಿ, ರುದ್ರಾಕ್ಷ ಪ್ಲಸ್ ಕರಂಗುಲಿ ಮಾಲಾ ಸರ್. ನೋಡಿ, ಒರಿಜಿನಲ್ ಇದೆ ಅಂತ ನೋಡಿ ಸರ್, ಟೆಸ್ಟ್ ಮಾಡ್ತೀನಿ sir. Within within ten to ten minutes ನೋಡಿ sir, within ten minutes colour change ಆಗಿರೋದು. ಈ ತರ ಕಲರ್ ಚೇಂಜ್ ಆಗಬೇಕು sir, black colour colour change ಆಗಬೇಕು. ನೋಡಿ ಸರ್, ನಿನ್ ಮುಂದೆ ಯಾವುದು ಮಾಲ ನೋಡಿ ಸರ್, ಇದು ನಿನ್ ಮುಂದೆ ನೋಡಿ ಸರ್. ಒಳಗಡೆ ಈ ಎಲ್ಲ ಓಪನ್ ಮಾಡಿ ಯಾರು ತೋರ್ಸಲ್ಲ ಸರ್, ಯಾರು ತೋರ್ಸಲ್ಲ. ಇದು ಎಲ್ಲ ಎಲ್ಲ ಬೀಡ್ಸ್ ಓಪನ್ ಮಾಡಿ ಯಾರು ತೋರ್ಸಲ್ಲ ನೋಡಿ ಸರ್. ಇದು ಸೆವೆನ್ ಎಮ್ ಎಮ್ ನೋಡಿ ಸರ್. ಟೆನ್ ಎಮ್ ಎಮ್ ತೋರ್ಸ್ ತೋರಿಸ್ಬಿಡ್ತೀನಿ ಸರ್ ನಿಮಗೆ, ಒಂದು ವೇಸ್ಟ್ ಮಾಡಿಬಿಡ್ತೀನಿ ನಿಮ್ಗೋಸ್ಕರ. ನೋಡಿ ನೋಡಿ ಟೆನ್ ಎಮ್ ಎಮ್ ನೋಡಿ, ಕಲರ್ ನೋಡಿ ಸರ್, ಟೆನ್ ಎಮ್ ಎಮ್ದು ಒಳಗಡೆ ನೋಡಿ sir. Hundred percent original sir, one bead fake ಇಲ್ಲ. ಒನ್ ಬೀಡ್ನು ಫೇಕ್ ಇದ್ರೆ thank you.